ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ರೀ ರೋಹನ್ ಜಗದೀಶ್ ಸರ್ ಅವರು ಹಾಗೂ ಅಪರ ಜಿಲ್ಲಾಧಿಕಾರಿಗಳಂತ ಶ್ರೀ ದುರ್ಗೇಶ್ ಸರ್ ಅವರು, ಅದೇ ರೀತಿ ಸಹಾಯಕ ಆಯುಕ್ತರಾದಂತ ಗಂಗಪ್ಪ ಸರ್ ಅವರು, ಅದೇ ರೀತಿ ಕಾರ್ಯಕ್ಕೆ ಶ್ಲಾಘನೆ ಮಾಡ್ಬೇಕಂತ ಹೇಳಿ ಮಾನ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಮೊದಲಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಅವರ ತಾಯಿಯಾದಂತ ಕಸ್ತೂರಮ್ಮ ಅವರಿಗೂ ಕೂಡ ಗ್ರಾಮ ಪಂಚಾಯತಿ ಸದಸ್ಯರವರು ಶಾಲು ಹಾಕಿ ಸನ್ಮಾನ ಮಾಡ್ಬೇಕಂತ ಹೇಳಿ ಅವರು ವಿನಂತಿಸಿಕೊಳ್ತಾರೆ. ಮತ್ತು ಈ ವಿಷಯವನ್ನ ಸರ್ಕಾರದ ಗಮನಕ್ಕೆ ತಂದಂತ ರಜಿಯಾ ಬೇಗಂ ಗ್ರಾಮ ಪಂಚಾಯತ್ ಸದಸ್ಯರವರಿಗೂ ಕೂಡ ಜಿಲ್ಲಾಡಳಿತದ ವತಿಯಿಂದ.
ಅಲ್ಲ, ಯಾವ್ದಾದ್ರು ನೀ ಹೇಳು.
ನೀವು ಮಾರಿದ್ರೆ ಉಪಯೋಗ ಇಲ್ಲ ಅದನ್ನು.
ಯಾಕೆ? ಏನು?
ನಾಳೆ ಏನಾರ ಆದ್ರೆ ಏನು?
ಹುಚ್ಚದಿ ನೀನು, ಅದನ್ನ ಕರ್ಗಿಸಕ್ ಬರಲ್ಲನ?
ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ರೀ ರೋಹನ್ ಜಗದೀಶ್ ಸರ್ ಅವರು ಹಾಗೂ ಅಪರ ಜಿಲ್ಲಾಧಿಕಾರಿಗಳಂತ ಶ್ರೀ ದುರ್ಗೇಶ್ ಸರ್ ಅವರು, ಅದೇ ರೀತಿ ಸಹಾಯಕ ಆಯುಕ್ತರಾದಂತ ಗಂಗಪ್ಪ ಸರ್ ಅವರು, ಅದೇ ರೀತಿ ಕಾರ್ಯಕ್ಕೆ ಶ್ಲಾಘನೆ ಮಾಡ್ಬೇಕಂತ ಹೇಳಿ ಮಾನ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಮೊದಲಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಅವರ ತಾಯಿಯಾದಂತ ಕಸ್ತೂರಮ್ಮ ಅವರಿಗೂ ಕೂಡ ಗ್ರಾಮ ಪಂಚಾಯತಿ ಸದಸ್ಯರವರು ಶಾಲು ಹಾಕಿ ಸನ್ಮಾನ ಮಾಡ್ಬೇಕಂತ ಹೇಳಿ ಅವರು ವಿನಂತಿಸಿಕೊಳ್ತಾರೆ. ಮತ್ತು ಈ ವಿಷಯವನ್ನ ಸರ್ಕಾರದ ಗಮನಕ್ಕೆ ತಂದಂತ ರಜಿಯಾ ಬೇಗಂ ಗ್ರಾಮ ಪಂಚಾಯತ್ ಸದಸ್ಯರವರಿಗೂ ಕೂಡ ಜಿಲ್ಲಾಡಳಿತದ ವತಿಯಿಂದ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.